ಜೈ ವೀರಾಂಜನೇಯ, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಶೇರ್ ಮಾಡ್ತಾ ಇರೋ ಇನ್ಫಾರ್ಮೇಷನ್, ಸರ್ವೇ ಸಾಮಾನ್ಯವಾಗಿ ಎಲ್ಲರೂ YouTube ನೋಡ್ತಾ ಇರ್ತಾರೆ. ಸೊ ನಾವು YouTube ನೋಡುವಾಗ ಪ್ರಾರಂಭದಲ್ಲಿ ಹಾಗೂ ಮಧ್ಯದಲ್ಲಿ Ads ಪ್ಲೇ ಆಗ್ತಾನೆ ಇರುತ್ತೆ. Ads ಮುಗಿಯೋವರೆಗೂ ನಾವು ಬೇಕಾದಂಥ ಕಂಟೆಂಟ್ ನಾವು ನೋಡೋಕ್ಕಾಗೋದಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಸೊಲ್ಯೂಷನ್ ಏನಪ್ಪ ಅಂತಂದರೆ, ಈ Perplexity ಲಾಂಚ್ ಮಾಡಿರುವ AI based web browser application name ಬಂದುಬಿಟ್ಟು Perplexity Comet. ಈಗ ಲೈವಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ YouTube video ads ಇಲ್ಲದೆ ಪ್ಲೇ ಆಗುತ್ತೆ ಅಂತ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಬೋತ್ ಮೊಬೈಲ್ ಮತ್ತು ಲ್ಯಾಪ್ಟಾಪಲ್ಲಿ ಯೂಸ್ ಮಾಡ್ಬೋದು. ಲಿಂಕ್ ಓಪನ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆಟೋಮೆಟಿಕ್ ನಾವು ಪ್ರೊಫೈಲ್ ಸೆಲೆಕ್ಟ್ ಮಾಡಿದ ತಕ್ಷಣ ಇನ್ಕ್ಲೂಡಿಂಗ್ ಬುಕ್ ಮಾರ್ಕ್ಸ್ ಎಲ್ಲ ರಿಫ್ಲೆಕ್ಟ್ ಆಗೋಗುತ್ತೆ. ನೋಡಿ, Perplexity Comet song play ಮಾಡುವಾಗ Ads ಏನೂ ಬಂದಿಲ್ಲ. ಅದೇ ನಾರ್ಮಲ್ ಕ್ರೋಮ್ ಬ್ರೌಸರಲ್ಲಿ ನೀವೇ ಅಬ್ಸರ್ವ್ ಮಾಡಿ.
ಆಲ್ರೆಡಿ ಘೋಷಣೆಯಾಗಿದೆ.
ಈ ಥರ ಯಾವುದೇ ವಿಡಿಯೋ ಪ್ಲೇ ಮಾಡಿಬಿಟ್ಟು ಟಾಪ್ ರೈಟಲ್ಲಿ ಅಸಿಸ್ಟೆಂಟ್ ಮೇಲೆ ಕ್ಲಿಕ್ ಮಾಡಿ ಸಮರೈಸ್ ಅಂತ ಕೊಟ್ಟರೆ ಸಾಕು, ನಿಮ್ಗೆ complete summarise of the video like ಒಂದು ನೋಟ್ಸ್ ಥರ ನಿಮಗೆ ಕೊಟ್ಬಿಡುತ್ತೆ.
ಅದು ಯಾವಾಗಂದರೆ ನವೆಂಬರ್ 13, 14, 15, 16, total 4 ದಿನ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 6 ಗಂಟೆ.
So it's a very useful feature ಇದು. ಹಾಗೆ ಇದೊಂಥರ ChatGPT, Copilot, Gemini ಇದ್ದಾಗೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದರೆ ತಪ್ಪದೇ ಲೈಕ್ ಮಾಡಿ. Thank you, ಧನ್ಯವಾದಗಳು.